ಅದರ ಪ್ರಯುಕ್ತ ಇಂದು ಸುದ್ದಿಗೋಷ್ಠಿ ಕರೆದು ಎಲ್ಲರಿಗೂ ವಿಷಯವನ್ನು ತಿಳಿಸ್ಬೇಕಂತ ಹೇಳಿ ಇವತ್ತು ಈ ಒಂದು ಸುದ್ದಿಗೋಷ್ಠಿ ಕರೆದ ಉದ್ದೇಶ. ನಾನು ಮೂಲತಃ ಬಬಲೇಶ್ವರದವರು. ಪ್ರತಿಭಟನೆ ಆಗಲಿ, ಈ ರೀತಿ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಚಟುವಟಿಕೆಗಳಿಂದ ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ಯಾವುದೇ ಒಂದು ಚಟುವಟಿಕೆ ಆಗಲಿ, ಹಿಂದೂಪರ ಸಂಘಟನೆಗಳಲ್ಲಾಗಲಿ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿ ಇಂದು ಜಿಲ್ಲೆಯ ಜವಾಬ್ದಾರಿಗಳನ್ನು ನಾನು ನಮ್ಮ ಸಂಘಟನೆಗಳಲ್ಲಿ ನಾನು ನಿರ್ವಹಿಸಿದ್ದೀನಿ. ಪ್ರಸ್ತುತ ವಿಶ್ವ ಹಿಂದೂ ಪರಿಷತ್ನ ವಿಜಯಪುರ ಜಿಲ್ಲೆಯ ಸೇವಾ ಪ್ರಮುಖಾಗಿ ನಾನು ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೀನಿ. ಆಮೇಲೆ ಜಿಲ್ಲೆಯ ಜಿಲ್ಲೆಯಾದ್ಯಂತ ಈ ಜವಾಬ್ದಾರಿಗಳ ಜೊತೆಗೇನೆ ನಾನು ಎಲ್ಲ ಜಿಲ್ಲೆಯ ತಾಲೂಕಾ ಕೇಂದ್ರಗಳಾಗಿರ್ಬೋದು, ಪಟ್ಟಣ ಪಂಚಾಯತ್ಗಳಾಗಲಿ, ಪುರಸಭೆಗಳಾಗಲಿ, ಅದಲ್ಲದೇ ಎಲ್ಲ ನಮ್ಮ ಜಿಲ್ಲೆಯ ಗಡಿ ಗ್ರಾಮಗಳಾಗಲಿ, ಈ ರೀತಿ ನಾನು ಎಲ್ಲ ಓಡಾಟ ಮಾಡಿ ಹಲವಾರು ರೀತಿ ನಾನು ಪ್ರವಾಸ ಮಾಡಿ ಎಲ್ಲ ಹಿರಿಯರ ಗಮನ ಎಲ್ಲರದು ನನ್ನ ವಿಷಯ ಈಗಾಗಲೇ ಏನಾಗಬೇಕು ಅಥವಾ ಮುಂದಿನ ದಿನಮಾನದೊಳಗೆ ನಮ್ಮ ವಿಜಯಪುರದೊಳಗೆ ಒಂದಿಷ್ಟು ಸಣ್ಣ ಪುಟ್ಟ ಬದಲಾವಣೆಗಳಾಗಲಿ, ಅಭಿವೃದ್ಧಿ ವಿಷಯದೊಳಗೆ ಮುಂದಿನ ದೃಷ್ಟಿಕೋನ ಯಾವ ಥರ ಇರಬೇಕು, ಈ ರೀತಿ ನಾನು ಹಲವಾರು ವಿಷಯಗಳನ್ನ ನಾನು ಈಗಾಗಲೇ ಸಂಗ್ರಹಿಸ್ಕೊಂಡಿನಿ. ಸರ ಸಂಗ್ರಹಿಸ್ಕೊಂಡು ಅದ್ರ ಜೊತೆಗೇನೆ ನಾನು ಈ ರೀತಿ ನಾನು ಚು ಈ ಚುನಾವಣೆ ಒಳಗೆ ನಾನು ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು, ಇನ್ನು ಮುಂದೆ ಬಂದು ಈ ರೀತಿ ನಾನು ಸಂಘಟನೆ ಮಾಡಬೇಕು ಅಂಥೇಳಿ ನಾನು ನಿರ್ಧಾರ ಮಾಡಿ ಮುಂದೆ ದೇಶದೊಳಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದೊಳಗೆ ಭಾರತ ಅತ್ಯಂತ ಬೃಹತ್ ಪ್ರಮಾಣದೊಳಗೆ ಅಭಿವೃದ್ಧಿ ಹೊಂದಿ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ನಮ್ಮ ದೇಶ ಅತ್ಯಂತ ಆರ್ಥಿಕವಾಗಿ ಆಗಲಿ, ಸಾಮಾಜಿಕವಾಗಲಿ ವಾಗಿ ಆಗಲಿ, ಪ್ರವಾಸೋದ್ಯಮ ಆಗಲಿ, ಈ ರೀತಿ ಹತ್ತು ಹಲವು ಕ್ಷೇತ್ರದೊಳಗೆ ನಮ್ಮ ದೇಶ ಈಗಾಗಲೇ ಸುಧಾರಣೆ ಕಂಡಿದ್ದು ನಮಗೆಲ್ಲರಿಗೂ ಗೊತ್ತಿದ್ದ ವಿಚಾರ. ಆ ದೇಶ ಒಳಗೆ ನಮ್ಮ ಮೋದಿಜಿಯವರ ಅವ್ರ ನೇತೃತ್ವದೊಳಗೆ, ಅಮಿತ್ ಶಾಜಿಯವರ ನೇತೃತ್ವದೊಳಗೆ ಪಕ್ಷದೊಳಗೆ ಒಂದಿಷ್ಟು ಹೊಸ ಹೊಸ ಯುವಕರಿಗೆ ಕ್ರಿಯಾತ್ ಕ್ರಿಯಾತ್ಮಕವಾಗಿ ಕೆಲಸ ಮಾಡುವಂಥ ಯುವಕರಿಗೆ ಈ ರೀತಿ ಅವಕಾಶಗಳು ಕೊಟ್ಕೋತ ಬರಾಕತ್ತಾರ. ಅದ್ರ ದೃಷ್ಟಿಯೊಳಗೆ ನಮ್ಮ ವಿಜಯಪುರದೊಳಗೆ ನನಗೂ ಒಂದು ಅವಕಾಶ ಕೊಟ್ರೆ ನನ್ನ ಒಂದಿಷ್ಟು ಸೇವೆ, ನಾನು ಈಗಾಗಲೇ ನಮ್ಮ ಸೇವೆ ಅಂದಾಗ ಈಗಾಗಲೇ ನಮ್ದೊಂದು ಜನಸೇವಾ ಫೌಂಡೇಶನ್ ಅಂತೇಳಿ ನನ್ನೊಂದು ಸ್ವಂತ ಒಂದು ಸಣ್ಣ ಸಂಘಟನೆ ಮಾಡ್ಕೊಂಡು ಅದ್ರ ಮುಖಾಂತರ ಹಲವಾರು ನಮ್ಮ ಭಾಗದೊಳಗೆ ಸೇವೆ ಅದ್ರ ದೃಷ್ಟಿಯಿಂದ ಸ್ವಚ್ಛತೆ ಆಗಿರ್ಬೋದು, ಬಡ ಮಕ್ಕಳಿಗೆ ಪಠ್ಯಪುಸ್ತಕ ಆಗಿರ್ಬೋದು, ಇನ್ನಿತರೆ ಹಲವಾರು ರೀತಿಯ ನಾವು ಸಮಾಜ ಸೇವಾ ಚಟುವಟಿಕೆಗಳನ್ನು ಈಗಾಗಲೇ ಕೆಲವು ವರ್ಷಗಳಿಂದ ಮಾಡ್ಕೋತ ಬಂದಿದ್ದಾಗೈತಿ. ಆ ರೀತಿ ಒಳಗೆ ಅದನ್ನೆಲ್ಲಾನು ಗಮನಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಜೆ ಪಿ ನಡ್ಡಾಜಿ ಅವರಾಗಿರ್ಲಿ, ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರಾಗಿರ್ಲಿ, ಇವರೆಲ್ಲರೂ ನಮ್ಮ ಒಂದು ಸೇವೆಯನ್ನ, ನಮ್ಮ ಒಂದು ಯುವಕರನ್ನ ನನ್ನನ್ನು ಕ ಗುರುತಿಸ್ತಾರ. ಗುರುತಿಸಿ ನನಗೊಂದು ಅವಕಾಶ ಕೊಟ್ರೆ ನಾನು ಒಂದು ಈ ಜಿಲ್ಲೆಯ ಒಂದು ಯುವ ದೃಷ್ಟಿಕೋನ ಇಟ್ಟುಕೊಂಡು ನಾನೊಂದು ನಂದೊಂದು ವಿಷನ್ ಇಟ್ಕೊಂಡಿನಿ ನಾನು, ವಿಜಯ ಯೂತ್ ವಿಷನ್ ವಿಜಯಪುರ ಅಂತೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ ಒಂದು ಇಪ್ಪತ್ನಾಲ್ಕು ಪಾಯಿಂಟ್ಗಳನ್ನು ಇಟ್ಕೊಂಡು ಈ ದೇಶ ಒಳಗೆ ನನ್ನ ಜಿಲ್ಲೆ ಒಳಗೆ ಏನಾದರೂ ಮಾಡಬೇಕು ಅಂತೇಳಿ ಈಗಾಗಲೇ ಅದನ್ನ ನಾನು ಹೊರಗಡೆನೂ ಬಿಟ್ಟಿದ್ದೀನಿ ಪಾಂಪ್ಲೆಟ್ ಮುಖಾಂತರ. ಅದನ್ನ ಇವತ್ತು ನಾನು ಕೇಸರಿ ಕಾರ್ಡ್ ಅಂತೇಳಿ ಇವತ್ತು ನಿಮ್ಮ ಮುಂದೆ ಅದನ್ನು ಬಿಡುಗಡೆ ಮಾಡೋದಿನಿ. ಆ ಇಪ್ಪತ್ನಾಲ್ಕು ಪಾಯಿಂಟ್ಗಳನ್ನು ಮುಂದೆ ಮುಂದಿನ ದಿನಮಾನದೊಳಗೆ ನಮ್ಮ ಜಿಲ್ಲೆ ಒಳಗೆ ಏನೇನು ಆಗಬೇಕು, ಬದಲಾವಣೆಗಳಾಗಬೇಕು, ಆ ಬದಲಾವಣೆಗಳಿಗೆ ನಮ್ಮಂಥ ಯುವಕರಿಗೆ ಕೊಟ್ಟರೆ ಅದು ಆಗ್ತೈತಿ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಿಮಗೆಲ್ಲ ತಿಳಿಯಪಡ್ಸಾಕತ್ತೀನಿ.
ಹೊರಗೆ ಇದು ಕಾಂಗ್ರೆಸ್ ಕಾಂಗ್ರೆಸ್
ಸರ್, ನೀವು ಮಾತಾಡಿ ಸರ್.
ಹೊರಗಿಂದ ಹೊರಗಿಂದ ತರಿಸಿ ಭೇಟಿ.
ಸಮಸ್ತ ಕರ್ನಾಟಕ ನಾಡಿನ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತ. ಇವತ್ತಿನ ದಿನ ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥ ಒಂದು ಉದ್ದೇಶ, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೀಯುತ ಬಬ್ ನಾಗರಾಜ್ ಬುಬಿ ಬಬ್ಲೇಶ್ವರ್ ಅವ್ರು ಇರ್ತಕ್ಕಂಥ ವಾಸಸ್ಥಳ ಬಬ್ಲೇಶ್ವರನೇ. ಅವರು ಚಿಕ್ಕ ವಯಸ್ಸಿನಿಂದ ಹಿಡ್ಕೊಂಡು ಒಂದು ವಿಶ್ವ ಹಿಂದೂ ಪರಿಷತ್ನ ಒಂದು ಪ್ರಧಾನ
ಜಿಲ್ಲಾ ಸೇವಕರು ಪ್ರಸ್ತುತ.
ಜಿಲ್ಲಾ ಸೇವಕರಾಗಿ ಪ್ರಸ್ತುತ ಇವತ್ತಿನ ದಿನ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಆರ್ ಎಸ್ ಎಸ್ ನ ಸ್ವಯಂ ಸೇವಕರು, ಸಾಮಾನ್ಯ ಬಡ ಕುಟುಂಬದ ಒಬ್ಬ ಕಾರ್ಯಕರ್ತ. ಇಡೀ ಜಗತ್ತಿನಲ್ಲೇ ಒಂದು ನಮ್ಮ ರಾಷ್ಟ್ರ ಏನೈತಪ್ಪ ಅಂದ್ರೆ ಯುವ ಸಮುದಾಯವನ್ನ ಹೆಚ್ಚಾಗಿ ಹೊಂದಿರತಕ್ಕಂಥ ಒಂದು ರಾಷ್ಟ್ರ. ಅದಕ್ಕೋಸ್ಕರ ನಾವೊಂದು ಇಪ್ಪತ್ನಾಲ್ಕು ಯೋಜನೆಗಳನ್ನ ಇಟ್ಕೊಂಡು ಇವತ್ತಿನ ದಿನ ಬಿಜೆಪಿಯ ವತಿಯಿಂದ ಆ ಯೋಜನೆಗಳನ್ನ ಸಕ್ರಿಯಗೊಳಿಸ್ಬೇಕಂತಕ್ಕಂಥ ಒಂದು ಉದ್ದೇಶವನ್ನ ನಾವು ಹೊಂದಿದ್ದೀವಿ. ಸೊ ಅದಕ್ಕಾಗಿ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ ಅವರು. ಯಾರು? ಶ್ರೀಯುತ ನಾಗರಾಜ್ ಬಬ್ಲೇಶ್ವರ್ ಅವರು. ದಯವಿಟ್ಟು ಆ ಎಲ್ಲ ಯೋಜನೆಗಳನ್ನು ನಾವು ಇವತ್ತಿನ ದಿನ ಇಡೀ ಬಿಜಾಪುರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ತುಂಬೆಲ್ಲ ಸಂಚರಿಸಿ ಪ್ರತಿಯೊಬ್ಬ ಭಾರತೀಯ ಸಾಮಾ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿರ್ಬೋದು ಅಥವಾ ಬಡ ಜನರಾಗಿರ್ಬೋದು ಅಥವಾ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾವು ಮನ ಮುಟ್ಟುವಂತೆ ಮನವರಿಕೆಯನ್ನು ಕೂಡ ನಾವು ಮಾಡಿಕೊಟ್ಟಿದ್ದೀವಿ. ಇಡೀ ಬಿಜಾಪುರ ತುಂಬಾ ನಾವು ಸಂಚಾರ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ಅಪಾರ ಒಂದು ಬೆಂಬಲವೂ ಕೂಡ ನಮಗೆ ದೊರಕಿದೆ. ಸೊ ಅದಕ್ಕಾಗಿ ನಾವು ರಾಷ್ಟ್ರೀಯ ವರಿಷ್ಠರಿಗೂ ಕೂಡ ಹಾಗೂ ಆರ್ ಎಸ್ ಎಸ್ ನ ಪದಾಧಿಕಾರಿಗೂ ಕೂಡ ಹಾಗೂ ನಮ್ಮ ರಾಜ್ಯದ ಅಧ್ಯಕ್ಷ ಕೂಡ ಭಾರತೀಯ ಜನತಾ ಪಕ್ಷದ ಎಲ್ಲ ವರಿಷ್ಠರಿಗೆ ನಾವು ಒಬ್ಬ ಯುವಕರಿಗೆ ದಯವಿಟ್ಟು ತಾವು ಟಿಕೆಟ್ ಅನ್ನ ಕೊಟ್ಟಿದೆ ಆದ್ರೆ ಒಂದು ಯುವ ಸಮುದಾಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಕೊಟ್ಟಂಗಾಗುತ್ತೆ. ಇಡೀ ಜಿಲ್ಲೆಯಲ್ಲಿ ಒಂದು ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಈ ಯೋಜನೆಗಳನ್ನ ಏನು ಹಮ್ಮಿಕೊಂಡಿದ್ದೀವಿ ಅವುಗಳನ್ನ ಸಕಾರಗೊಳಿಸೋದಕ್ಕೆ ತಾವು ಬೆಂಬಲವನ್ನು ನೀಡಿದಂಗಾಗುತ್ತೆ. ದಯವಿಟ್ಟು ಈ ಒಂದು ಮನವಿಯನ್ನು ತಾವು ಪರಿಗಣಿಸಿ ನಿಮ್ಮ ಎಲ್ಲ ಮಾಧ್ಯಮ ಮಿತ್ರರ ಒಂದು ಬೆಂಬಲದೊಂದಿಗೆ ನಮ್ಮ ಒಂದು ಬಿಜಾಪುರದ ಒಂದು ಅಭಿವೃದ್ಧಿಗೆ ಪಣ ತೊಟ್ಟಿರ್ತಕ್ಕಂಥ ಶ್ರೀ ನಾಗರಾಜ್ ಬಬಲೇಶ್ವರ್ ಅವರಿಗೆ ದಯವಿಟ್ಟು ಟಿಕೆಟ್ ಸಿಗ್ಬೇಕಂತ ನಾವೆಲ್ಲರೂ ನಿಮ್ಮ ಮೂಲಕ ಇಡೀ ಭಾರತೀಯ ಜನತಾ ಪಕ್ಷಕ್ಕೆ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಅದ್ರ ಜೊತೆಗೆ ಅವರದೇ ಆದಂತ ಒಂದು ಜನಸೇವಾ ಫೌಂಡೇಶನ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಹುಟ್ಟಾಕಿ ಅದ್ರ ಮುಖಾಂತರ ಇಡೀ ಜಿಲ್ಲೆಯಾದ್ಯಂತ ಯಾವುದೇ ಸಮಸ್ಯೆ ಇರ್ಬೋದು, ನೀರಾವರಿ ಸಮಸ್ಯೆ ಇರ್ಬೋದು, ಬಡ ವಿದ್ಯಾರ್ಥಿಗಳ ಸಮಸ್ಯೆ ಇರ್ಬೋದು, ಅಥವಾ ಸಾಮಾಜಿಕ ಅಥವಾ ನ್ಯಾಯಯುತವಾಗಿ ಯಾರ್ಯಾರಿಗೆ ಅನ್ಯಾಯ ಆಗಿದೆಯೋ ಅದ್ರ ಮುಖಾಂತರ ಅವರು ಈಗಾಗಲೇ ಹೋರಾಟವನ್ನ ಮಾಡ್ಕೋತ ಬಂದಿದ್ದಾರೆ. ಎಷ್ಟೋ ಜನರಿಗೆ ಆಸರೆಯಾಗಿ ತಮ್ಮ ಮುಖಾಂತರ ಏನ್ ಸಮಾಜದಿಂದ ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸ್ಬೇಕು ಅನ್ಕೊಂಡಿದ್ರು ಸೇವೆಯನ್ನ ಸಲ್ಲಿಸ್ತಾನು ಕೂಡ ಬಂದಿದ್ದಾರೆ. ಇಲ್ಲಿ ನಮಗೆ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಷಯ ಏನಪ್ಪಾ ಅಂದ್ರೆ ಅವರೊಬ್ಬ ಸಾಮಾನ್ಯ ಕಾರ್ಯಕರ್ತ. ಸೊ ಆ ಒಂದು ಉದ್ದೇಶವನ್ನ ಇಟ್ಕೊಂಡು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ದಯವಿಟ್ಟು ತಾವು ಟಿಕೆಟ್ ಕೊಟ್ಟಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಒಂದು ಸಮಗ್ರ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೂಡ ಪಣತೊಟ್ಟು ಕಾರ್ಯವನ್ನ ನಿರ್ವಹಿಸ್ತೀವಿ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯ.
ಅಲ್ಲ ಸರ್, ಕಡೆ ಹೊಸಬರಿಗೆ ಮಣೆ ಹಾಕಿದ್ದಕ್ಕೆ ಒಂದು ಸ್ವಲ್ಪ ಹಿಂದೇಟಾಯ್ತು ಅಂತ ಒಂದು ಮಾತಿದೆ. ಈ ಬಾರಿ ಲೋಕಸಭಾ ಚುನಾವಣೆ ಹೊಸಬರು ಅವಕಾಶ ಮಾಡಿಕೊಡ್ತಾರೆ ಅಂತ ಹೇಳ್ತಾವೆ.
ಹೊಸಬರಿಗೆ ಅವಕಾಶ ಮಾಡಿ ಕೊಡ್ಬೇಕಂತ ನಮ್ಮ ಒಂದು ಮನವಿ. ಕಳೆದ ವಿಧಾನಸಭೆಯಲ್ಲಿ ಏನಾಯ್ತು ಆಯ್ತು, ಆದ್ರೆ ಇವತ್ತಿನ ಒಂದು ಚಿತ್ರೀಕರಣ ನೋಡ್ಬೇಕಾದ್ರೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಮೋದಿಜಿಯವರ ಮಾಡಿರ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ನೋಡ್ಕೊಂಡು ಅಥವಾ ಇಡೀ ಜಗತ್ತಿನಲ್ಲೇ ನಮ್ಮ ಒಂದು ದೇಶ ವಿಶ್ವಗುರು ಅನಿಸ್ಕೊಂಡೈತೆ. ಸೊ ವಿಧಾನಸಭೆ ಚುನಾವಣೆಯನ್ನೇ ಬೇರೆ, ಈ ಲೋಕಸಭಾ ಚುನಾವಣೆಯನ್ನೇ ಬೇರೆ. ಇವತ್ತಿನ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳಲ್ಲಿ ಇವತ್ತಿನ ಈ ಕಾಂಗ್ರೆಸ್ ಪಕ್ಷದ ಅಧಿಕಾರವನ್ನ ನೋಡತಕ್ಕಂಥ ಜನ ಬೇಸತ್ತು ಹೋಗಿದ್ದಾರೆ. ಯಾವ ರೀತಿಯಾಗಿರ್ತಕ್ಕಂಥ ಒಂದು ಅಧಿಕಾರವನ್ನ ನೀಡ್ತಾ ಇದ್ದಾರೆ, ಇವತ್ತು ಜನಸಾಮಾನ್ಯರಿಗೆ ಯಾವ ರೀತಿ ವೇದನೆಗಳನ್ನ ಅನುಭವಿಸ್ತಾ ಇದ್ದಾರೆ ಅಂತ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಮತ್ತೊಂದು ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತಕ್ಕಂಥ ಒಂದು ಯಾವುದೇ ಲಕ್ಷಣಗಳನ್ನು ಇಲ್ಲ. ಸೊ ಅದಕ್ಕಾಗಿ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಇಡೀ ಜಿಲ್ಲೆಯಾಗಿರ್ಬೋದು, ರಾಜ್ಯದಾದ್ಯಂತ ಆಗಿರ್ಬೋದು, ದೇಶದಾದ್ಯಂತ ಆಗಿರ್ಬೋದು, ಎಲ್ಲರ ಮನಸ್ಸಲ್ಲಿ ಹುಟ್ಟುಕೊಂಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಮತ್ತೊಂದು ಸಲ ಮೋದಿ ಅವರ ಪ್ರಧಾನಿ ಆಗ್ಲೇಬೇಕು. ಮೋದಿ ಅವರ ಪ್ರಧಾನಿ ಆಗೋದ್ರ ಜೊತೆಗೇನೆ ಸೊ ಯುವಕರಿಗೆ ಹೆಚ್ಚಿನ ಒಂದು ಆದ್ಯತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಅದಕ್ಕೋಸ್ಕರ ನಾವು ಭಾರತೀಯ ಜನತಾ ಪಕ್ಷದಿಂದ ಯಾರಿಗೆ ಟಿಕೆಟ್ ಕೊಡ್ಲಿ ಕೊಟ್ಟರು ನಮ್ಮ ಉದ್ದೇಶ ಇಷ್ಟೇ, ನಾವು ಬಿಜೆಪಿಗೆ ಮತವನ್ನ ಹಾಕ್ತೀವಿ, ಅವ್ರಿಗೆ ಬೆಂಬಲವನ್ನು ಕೂಡ ನಾವು ನೀಡ್ತೀವಿ. ಅದ್ರ ಜೊತೆಗೆ ನಾವು ಇವ್ರಿಗೆ ಯುವಕರಿಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದೆ ಆದ್ರೆ ಒಂದು ಸಮಗ್ರ ಬಿಜಾಪುರದ ಅಭಿವೃದ್ಧಿಯ ಕಲ್ಪನೆಯನ್ನ ಸಾಕಾರಗೊಳಿಸೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಡೀ ವರಿಷ್ಠರಿಗೂ ಕೂಡ ನಾವು ಮತ್ತೊಮ್ಮೆ ತುಂಬ ಹೃದಯದಿಂದ ಒಂದು ಮನವಿಯನ್ನ ಮಾಡ್ಕೋತಾ ಇದ್ದೀವಿ.
ಎರಡ ಮತ್ತೆ ಇಲ್ಲ,
ಕಿಸ್ರಿ ಕಾರ್ಡ್.